ಉಡುಪಿ ಜಿಲ್ಲೆಯ ಪೊಲೀಸ್ ಅಧಿಕಾರಿ, ಸಿಬ್ಬಂದಿಗಳಲ್ಲಿ ಆಯ್ದ ಎಪ್ಪತ್ತೊಂದು ಮಂದಿಗೆ ಉತ್ತಮ ಆರೋಗ್ಯವನ್ನು ಹೊಂದಲು ಮತ್ತು ದೈಹಿಕ ಮತ್ತು ಮಾನಸಿಕವಾಗಿ ಸದೃಢವಾಗಿರಲು ಮೂವತ್ತು ದಿನಗಳ ಉಚಿತ ನವಚೇತನ ಶಿಬಿರವೊಂದನ್ನು ಪರ್ಕಳ ಸಮೀಪದಲ್ಲಿರುವ ಪರೀಕದ ಶ್ರೀ ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಸೌಖ್ಯವನದಲ್ಲಿ ಆಯೋಜಿಸಲಾಗಿದೆ. ಜಿಲ್ಲೆಯ ಒಟ್ಟು ಎಪ್ಪತ್ತೊಂದು ಮಂದಿ ಪೊಲೀಸರನ್ನು ಶಿಬಿರಕ್ಕೆ ಆಯ್ಕೆ ಮಾಡಲಾಗಿದೆ. ಇವರಲ್ಲಿ ಅರವತ್ತೆರಡು ಮಂದಿ ಪುರುಷರು ಹಾಗೂ ಒಂಬತ್ತು ಮಂದಿ ಮಹಿಳಾ ಪೊಲೀಸ್ ಸಿಬ್ಬಂದಿಗಳಿದ್ದಾರೆ. ಒಬ್ಬ ಎಸ್ಐ, ಹನ್ನೆರಡು ಮಂದಿ ಎಎಸ್ಐ, ಮೂವತ್ತೈದು ಮಂದಿ ಹೆಡ್ ಕಾನ್ಸ್ಟೇಬಲ್ಗಳು ಹಾಗೂ ಇಪ್ಪತ್ಮೂರು ಮಂದಿ ಪೊಲೀಸ್ ಕಾನ್ಸ್ಟೇಬಲ್ಗಳು ಶಿಬಿರದಲ್ಲಿ ದೇಹದಂಡನೆಯ ಮೂಲಕ ತಮ್ಮ ಫಿಟ್ನೆಸ್ನ್ನು ಮರಳಿ ಪಡೆಯುವ ಪ್ರಯತ್ನದಲ್ಲಿದ್ದಾರೆ. ಶಿಬಿರದಲ್ಲಿ ಎಲ್ಲಾ ಶಿಬಿರಾರ್ಥಿಗಳಿಗೆ ಯೋಗ, ಪಿಟಿ, ಜುಂಬಾ, ಜಿಮ್ ಹಾಗೂ ಕರಾಟೆಯನ್ನು ಆಯಾ ಕ್ಷೇತ್ರದ ತಜ್ಞರಿಂದ ಕಲಿಸಿ ಅಭ್ಯಸಿಸಲಾಗುತ್ತದೆ. ಅಲ್ಲದೆ ಒತ್ತಡರಹಿತ ಉತ್ತಮ ಜೀವನ ನಡೆಸಲು ಅಗತ್ಯವಿರುವ ಹಲವು ವಿಷಯಗಳ ಕುರಿತು ತಜ್ಞರಿಂದ ವಿಶೇಷ ಉಪನ್ಯಾಸ, ಪ್ರಾತ್ಯಕ್ಷಿಕೆಗಳನ್ನು ಏರ್ಪಡಿಸಲಾಗುತ್ತಿದೆ. ಶಿಬಿರಾರ್ಥಿಗಳು ಶಿಬಿರದ ಅವಧಿಯುದ್ದಕ್ಕೂ ಸೌಖ್ಯವನದ ಪಥ್ಯಾಹಾರವನ್ನೇ ಅವಲಂಬಿಸಬೇಕಾಗಿದೆ.
ಬೇರೆ ಥರದ ಫಾಸ್ಟ್ ಯೋಗ ಅಂತ ನಾವು ಡೈನಮಿಕ್ ಯೋಗ, ಬೆಲ್ಲಿ ಯೋಗ ಅಥವಾ ಸೂರ್ಯ ನಮಸ್ಕಾರ ಈ ಥರ ನಾವು ಇನ್ಕ್ಲೂಡ್ ಮಾಡಿದ್ದೇವೆ. ಈ ಬೆನ್ನು ನೋವಿನ ಸಮಸ್ಯೆ ಇರೋರಿಗೆ ಬ್ಯಾಕ್ ಪೇಯ್ನ್ ಯೋಗ ಇದೆ, ಹಾಗೆ ಶುಗರ್ ಬಿ ಪಿ ಅವರಿಗೆ ಸಪ್ರೇಟ್ ಯೋಗ ಇದೆ. ಈ ನಿಟ್ಟಿನಲ್ಲಿ ಸಾಧಾರಣ ಒಂದು ಹತ್ತು ದಿವಸದಲ್ಲಿ ಟ್ರೀಟ್ಮೆಂಟ್ ಇದ್ದಾಗ ಅವರ ಬಾಡಿ ಡಿಟಾಕ್ಸ್ ಆಗಿ ನಾವು ಏನು ಹೇಳ್ತೇವೆ, ಒಂದು ವೆಹಿಕಲ್ ಸರ್ವಿಸ್ ಆದಾಗೆ ಅವರ ದೇಹ, ನಮ್ಮ ದೇಹ ಸರ್ವಿಸ್ ಆಗ್ತದೆ. ಈಗ ನಾವು ಆ ಕಡೆ ಈ ಕಡೆ ಬೇರೆ ಇದರಲ್ಲಿ ನೋಡ್ತಾ ಇದ್ದೇವೆ, ಹೆಚ್ಚಿನವರಿಗೆ ಈಗ ಯಂಗ್ ಏಜಲ್ಲಿ ಶುಗರ್ ಬರೋದು, ಬಿ ಪಿ ಬರೋದು, ಹಾರ್ಟ್ ಅಟ್ಯಾಕ್ ಆಗೋದು ಎಲ್ಲ ಕೇಳ್ತಾ ಇದ್ದೇವೆ. ಮುಖ್ಯವಾಗಿ ನೋಡಬೇಕಿದ್ರೆ ಅವರ ಒಂದು ಜೀವನ ಶೈಲಿ, ಬದಲಾದ ಒಂದು ಜೀವನ ಶೈಲಿ, ಆಹಾರ ಪದ್ಧತಿಯಿಂದಾಗಿ ಈ ತೊಂದರೆಗಳು ಬರ್ತಾ ಇದೆ. ಸೆಡೆಂಟ್ರಿ ಲೈಫ್ ಸ್ಟೈಲ್ ಇರ್ಬೋದು, ಅಥವಾ bad habit, smoking, alcohol consumption ಇರ್ಬೋದು, ಅಥವಾ ಅವರ ಮಾನಸಿಕ ಒತ್ತಡ ಇರ್ಬೋದು. ಈ ನಿಟ್ಟಿನಲ್ಲಿ ನಮ್ಮ ಪ್ರಕೃತಿ ಚಿಕಿತ್ಸೆ ಯೋಗ ತುಂಬ ಒಂದು ಏನು ಉಪಯೋಗ ಟ್ರೀಟ್ಮೆಂಟಾಗಿ ಅದು ಪ್ರಿವೆಂಟಿವ್ ಆಸ್ಪೆಕ್ಟಲ್ಲಿ ಕಾಯಿಲೆ ಬರ್ದಿದ್ದಾಗೆ ಏನು ಸಹಾಯ ಆಗ್ತದೆ. ಈ ನಿಟ್ಟಿನಲ್ಲಿ ಇದು ನಾವು ಮುಖ್ಯವಾಗಿ ಟ್ರೀಟ್ ಮಾಡ್ತೇವೆ. ಒಂದು ಈಗ ನಮ್ಮಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಆಯ್ದ ಪೊಲೀಸ್ ಇಲಾಖೆಯ ಒಂದು ನೂರು ಮಂದಿ ಪೊಲೀಸ್ ಅಧಿಕಾರಿಗಳು ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ. ಅವರಿಗೆ ನಾವು ಮೊದಲು ಅವರ height, weight, B M I, body mass index ಅಂತ, ಅವರ ಹೈಟಿಗೆ ಎಷ್ಟು ವೆಯ್ಟ್ ಇರಬೇಕು ಅದನ್ನೆಲ್ಲ ಚೆಕ್ ಮಾಡಿ, ಮತ್ತು ಅವರ ಒಂದು ಮಾನಸಿಕ ಲೆವೆಲ್ ಏನು ಮೈಂಡ್ ಸ್ಟ್ರೆಸ್ ಲೆವೆಲನ್ನೆಲ್ಲ ನಾವು ಕ್ಯಾಲ್ಕುಲೇಟ್ ಮಾಡಿ, ಹಾಗೆ ಸ್ಟಾರ್ಟಿಂಗಲ್ಲಿ ಅವರ ಶುಗರ್, ಬಿ ಪಿ ಎಲ್ಲ ನಾವು ಚೆಕ್ ಮಾಡಿ ಅವರಿಗೆ ಇಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೇವೆ. ಮುಖ್ಯವಾಗಿ ಸೆಲೆಕ್ಟೆಡ್ ಟ್ರೀಟ್ಮೆಂಟ್ ಕೊಡ್ತಿದ್ದೇವೆ. ಕಮ್ ಸಂಪೂರ್ಣವಾಗಿ ಅವರು ಇನ್ಪೇಷಂಟ್ ಆಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದಿಲ್ಲ. ಅವರು ಒ ಪಿ ಡಿ ಬೇಸಿಸಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾರೆ. ಬೆಳಿಗ್ಗೆ ಯೋಗ ಕ್ಲಾಸ್ ಇರ್ತದೆ. ಅವರಿಗೆ ಪ್ರಕೃತಿ ಚಿಕಿತ್ಸೆ ಮತ್ತು ಏನು ಆಹಾರ ಪದ್ಧತಿ, ನ್ಯಾಚುರೋಪತಿ ಡೈಟ್ ಇರ್ತದೆ, ರಾ ಡಯಟು ಮತ್ತು ಲೆಸ್ ಸಾಲ್ಟ್, ಲೆಸ್ ಸ್ಪೈಸಿ ಆಹಾರ. ಹಾಗೆ ಅದರೊಟ್ಟಿಗೆ ಕೆಲವು ಸೆಲೆಕ್ಟೆಡ್ ನಮ್ಮ ಮಡ್ ಪ್ಯಾಕು ಅಥವಾ ಮಸಾಜ್ ಥೆರಪಿ, ಅವರದ್ದೇ ಆದ ಒಂದು ಡ್ರಿಲ್ಸ್, ವಾಕಿಂಗ್ ಎಲ್ಲ ಅವರು ಇನ್ಕ್ಲೂಡ್ ಮಾಡಿದ್ದಾರೆ. ಸೊ ಒಂದು ಇದು ಒಂದು ತಿಂಗಳ ಒಂದು ತಿಂಗಳ ಮೂವತ್ತು ದಿವಸದ ಒಂದು ಕ್ಯಾಂಪು. ಈ ನಿಟ್ಟಿನಲ್ಲಿ ನಮ್ಮ ಮಾನ್ಯ ಪೊಲೀಸ್ ಅಧಿಕಾರಿಯವರು, ಎಸ್ ಪಿ ಸರ್ ಅವರು, ಅವರು ಒಂದು ಇಚ್ಛೆಯಿಂದ ಅವರು ಇಲ್ಲಿ ಸೌಖ್ಯವನವನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಅವರಿಗೆ ಒಂದು ಉಡುಪಿ ಜಿಲ್ಲೆಯ ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದಿರುವ ಪೊಲೀಸ್ ಅಧಿಕಾರಿಗಳಿಗೆ ಯೋಗ ಪ್ರಕೃತಿ ಚಿಕಿತ್ಸೆಯ ಟ್ರೀಟ್ಮೆಂಟ್ ಇಲ್ಲಿ ನಡೀತಾ.
ಒಂದು ದಿನ ಬೆಳಗಿನ ಶಿಬಿರದಲ್ಲಿ ವ್ಯಾಯಾಮ ಹಾಗೂ ಇತರ ಚಟುವಟಿಕೆಯ ಸಂದರ್ಭದಲ್ಲಿ ಪರೀಕದಲ್ಲಿ ಉಪಸ್ಥಿತರಿದ್ದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಅವರು, ಇದು ಕೇವಲ ಬೊಜ್ಜು ಕರಗಿಸುವ ಕಾರ್ಯಕ್ರಮವಲ್ಲ. ಪೊಲೀಸ್ ಸಿಬ್ಬಂದಿಗಳ ಸಂಪೂರ್ಣ ಆರೋಗ್ಯ ಹಾಗೂ ದೈಹಿಕ ಕ್ಷಮತೆಯನ್ನು ಹೆಚ್ಚಿಸುವ ಮಹತ್ವದ ಗುರಿಯನ್ನು ಹೊಂದಿದೆ ಎಂದರು. ಕೊಲೆಸ್ಟ್ರಾಲ್, ಹೈ ಬ್ಲಡ್ ಶುಗರ್ ಸಮಸ್ಯೆ ಇರುವವರಿಗೆ ಇದು ಬಹಳ ಉಪಯುಕ್ತವಾಗುತ್ತದೆ. ಇಲ್ಲಿನ ಕಟ್ಟುನಿಟ್ಟಿನ ಡಯಟ್ ಹಾಗೂ ವ್ಯಾಯಾಮದಿಂದ ಖಂಡಿತ ಉಪಯೋಗವಾಗುವ ನಿರೀಕ್ಷೆಯಿದೆ. ಇದು ರಿಲ್ಯಾಕ್ಸ್ ಆಗುವ ಶಿಬಿರ ಅಲ್ಲ. ದೈಹಿಕ ಕ್ಷಮತೆಗಾಗಿ ತರಬೇತಿ ಕಾರ್ಯಕ್ರಮಗಳು ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆರಿಂದ ಸಂಜೆ ಆರು ಗಂಟೆಯವರೆಗೆ ಆರು ಬೇರೆ ಬೇರೆ ಹಂತಗಳಲ್ಲಿ ನಡೆಯುತ್ತವೆ ಎಂದು ಅವರು ವಿವರಿಸಿದರು.
ತಾರೀಕಿಂದ ನಾವು ಉಡುಪಿ ಜಿಲ್ಲಾ ಪೊಲೀಸ್ ವತಿಯಿಂದ ಒಂದು ನವಚೇತನ ಶಿಬಿರ ಅಂತ ಇಲ್ಲಿ S D M College of Naturopathy and Yoga ಪರೀಕದಲ್ಲಿರುವಂತಹ ಈ ಕ್ಯಾಂಪಸ್ಸಲ್ಲಿ ನಾವು ಶುರು ಮಾಡಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನಂತ ಹೇಳಿದರೆ, ಹೆಸರಾಗೆ ಅವರದು ಹೆಲ್ತ್ ಇಂಪ್ರೂವ್ಮೆಂಟ್ ಅಂತ ರೀತಿಯಲ್ಲಿ ಸುಮಾರು ಕಡೆ ಬೊಜ್ಜು ಕರಗಿಸೋದ್ರ ಬಗ್ಗೆ ಕಾರ್ಯಕ್ರಮ ಅಂತ ನಾನು ನೋಡಿದ್ದೇನೆ. ಆ್ಯಕ್ಚುಲಿ ಅದಲ್ಲ, ಅದು ಒಂದೇ ಅಲ್ಲ ನಮ್ಮ ಉದ್ದೇಶ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ overall health and fitness improvement. ಯಾರ್ಯಾರಿಗೆ ಕೊಲೆಸ್ಟ್ರಾಲ್ದು ಸಮಸ್ಯೆ ಇದೆ, ಹೈ ಬ್ಲಡ್ ಪ್ರೆಷರ್ದು ಸಮಸ್ಯೆ ಇದೆ, ಇದೆಲ್ಲ ಡಯಟಿಂಗ್ ಹಾಗೂ ಎಕ್ಸರ್ಸೈಸಿಂದ ಸರಿ ಮಾಡಿಸ್ಬೇಕು ಅಂತ ಉದ್ದೇಶದಲ್ಲಿ ಕಾರ್ಯಕ್ರಮ ಆಯೋಜಿಸಿರೋದು. ಇದೊಂದು ರಿಲ್ಯಾಕ್ಸೇಷನ್ ಕಾರ್ಯಕ್ರಮ ಅಲ್ಲ, ನಿಜವಾಗಿ ಹೇಳಿದ್ರೆ ಇದೊಂದು ತರಬೇತಿ ಅಂತ ಹೇಳ್ಬೋದು. ಹಾಗಾಗಿ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಈ ತರಬೇತಿ ಅಥವಾ ಶಿಬಿರ ನಡೀತಾ ಇದೆ. ಸದ್ಯಕ್ಕೆ ನಮ್ಮಲ್ಲಿ ಸೆವೆಂಟಿ ಒನ್ ಶಿಬಿರಾರ್ಥಿಗಳಿದ್ದಾರೆ. ಡೈಲಿ ಬೇಸಿಸ್ ಮೇಲೆ ನಾವು ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡುವಂಥದ್ದು. ಒಂದು, ಇಲ್ಲಿ ಸ್ಪೆಷಲಾಗಿ ಏನು ಎಸ್ ಡಿ ಎಂ ಪರೀಕಾ ಇಂದ ಆಗುವಂತಹ ಫುಡ್ಡು ಮತ್ತು ಕೊಡುವಂತಹ ಡ್ರಿಂಕ್ಸು ಇವೆಲ್ಲ ಪ್ರಾಪರ್ಲಿ ಕಂಟ್ರೋಲ್ಡ್ ಆಗಿರುವಂಥದ್ದು ಒಂದು. ಎರಡನೇದು, ಹೆಲ್ತ್ ರಿಲೇಟೆಡ್ ಕ್ಲಾಸಸ್ಸು ಇದೇ ಇನ್ಸ್ಟಿಟ್ಯೂಷನಿಂದ ಪ್ರೊವೈಡ್ ಮಾಡ್ತಿದ್ದಾರೆ. ಅದಲ್ಲದೆ ಬೆಳಗ್ಗೆ ಯೋಗ ಕ್ಲಾಸಸ್ಸು ಅವರ ನೇತೃತ್ವದಲ್ಲಿ ನಡೀತದೆ. ಆಮೇಲೆ ಎರಡನೇ ಸೆಷನ್ ನಮ್ಮ ಪೊಲೀಸ್ ಕಡೆಯಿಂದಲೇ ಡ್ರಿಲ್ ಮತ್ತು ಪರೇಡ್ ಆ್ಯಂಡ್ ಎಕ್ಸರ್ಸೈಸು ನಾವು ಮಾಡಿಸ್ತೀವಿ. ಅದಾದಮೇಲೆ ಹೊರಗಿನವರು ಹೊರಗಿನ ಏಜೆನ್ಸಿಗಳ ಹೆಲ್ಪಿಂದ ಕರಾಟೆ ಕ್ಲಾಸು, ಜುಂಬಾ ಕ್ಲಾಸು, ಈ ಥರ ಬೇರೆ ಬೇರೆ ರೀತಿಯಲ್ಲಿರುವ ಫಿಟ್ನೆಸ್ ಕ್ಲಾಸಸ್ಸು ನಾವು ಆಯೋಜಿಸಿದ್ದೀವಿ. ಮತ್ತು ಇದೆಲ್ಲ ಅಲ್ಲದೆ ಸಂಜೆ, ಪ್ರತಿದಿನ ಸಂಜೆ ಒಂದು ಟೆನ್ ಕಿಲೋಮೀಟರ್ ವಾಕಿಂಗು ಪ್ರತಿಯೊಬ್ಬರು ಹೋಗ್ತಾರೆ ಇನ್ ಎ ಗ್ರೂಪು. ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಸೇರಿದಾಗ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಮೋಸ್ಟ್ ಫಿಟ್ಟೆಸ್ಟ್ ಇಂಡಿವಿಜುವಲ್ಸ್ ಇರ್ತಾರೆ ಆ ಆ ಏಜ್ ಗ್ರೂಪಲ್ಲಿ. ಆದರೆ ಕೆಲಸದ ಒತ್ತಡ ಮತ್ತು ನಮ್ಮದು ಟೈಮಿಂಗು ಮತ್ತು ಫುಡ್ ಸರಿಯಾಗಿ ಸಮಯಕ್ಕೆ ತಿನ್ನೋಕ್ಕಾಗ್ತಾಯಿಲ್ಲ, ಈ ಥರ ಎಲ್ಲ ಬೇರೆ ಬೇರೆ ಸಮಸ್ಯೆಗಳಿಂದ ಕೆಲವರಿಗೆ ಅನ್ಹೆಲ್ತಿ ಆಗುವಂತಹ ಕಾರ್ಯ ಪರಿಸ್ಥಿತಿ ಕಂಡು ಬರ್ತದೆ. ಹಾಗಾಗಿ ಈ ಥರ ಪರಿಸ್ಥಿತಿಯಲ್ಲಿ ಇದನ್ನು ಸ್ವಲ್ಪ ಸರಿ ಮಾಡಿಸೋಕ್ಕೆ ಇಲಾಖೆಯಿಂದ ಆಗಿರುವ ಏನು ಇಲಾಖೆ ಹಾಗೂ ಇಲಾಖೆ ಕೆಲಸದಿಂದ ಆಗಿರುವ ಸಮಸ್ಯೆಗಳನ್ನು ನಾವು ಇಲಾಖೆ ವತಿಯಿಂದಲೇ ಸರಿ ಮಾಡಿಸೋ ನಿಟ್ಟಿನಲ್ಲಿ ಮತ್ತು ಓವರಾಲ್ ಹೆಲ್ತ್ ಇಂಪ್ರೂವ್ ಮಾಡುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇದು ಮೂವತ್ತು ದಿನದ ತರಬೇತಿ ಹಾಗೂ ಅಥವಾ ಶಿಬಿರ ಕಾರ್ಯಕ್ರಮ ಮೂವತ್ತನೇ ತಾರೀಕು ಈ ಈ ತಿಂಗಳ ಎಂಡಲ್ಲಿ ಮುಕ್ತಾಯವಾಗ್ತದೆ. ಅದರೊಳಗಡೆ ಒಂದು ಒಳ್ಳೆಯ ರಿಸಲ್ಟ್ಸ್ ಬರ್ತದೆ ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ. ಇದೇ ಥರ ಕಾರ್ಯಕ್ರಮ ಕೆ ಎಸ್ ಆರ್ ಪಿ ಬೆಂಗಳೂರಲ್ಲಿ A D G P Umesh ಅವರ ನೇತೃತ್ವದಲ್ಲಿ, ಉಮೇಶ್ ಸರ್ದು ನೇತೃತ್ವದಲ್ಲಿ ನಡೀತಾ ಇದೆ. ಅದು ಬೇರೆ ರೀತಿಯಲ್ಲಿ. ಅದೇ ರೀತಿ ಹುಬ್ಳಿ ಧಾರವಾಡಲ್ಲಿ ಶಶಿಕುಮಾರ್ ಸರ್ ಕಮಿಷನರ್ ಅವರು ಆಯೋಜಿಸಿದ್ದಾರೆ. ಇದೇ ರೀತಿ ಕಾರ್ಯಕ್ರಮಗಳು ಇದಕ್ಕೆ ಮುಂಚೆನೂ ನಾನು ಹಾಸನದಲ್ಲಿದ್ದಾಗ ಹಾಗೂ ಮಂಗಳೂರಲ್ಲಿದ್ದಾಗ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ಮಾಡಿದ್ದೇವೆ.
ಇನ್ನೊಂದು ಬ್ಯಾಚ್ ಇರ್ತದೆ ಸರ್.
ಇವರೇ.
ಜುಲೈ ಒಂದರಂದು ಉದ್ಘಾಟನೆಗೊಂಡ ಈ ಶಿಬಿರ ಒಂದು ತಿಂಗಳ ಕಾಲ ನಡೆಯಲಿದೆ. ಈ ಶಿಬಿರ ಪೊಲೀಸರ ದೈಹಿಕ ಕ್ಷಮತೆಯನ್ನು ಕಾಪಾಡುವ ಗುರಿಯನ್ನು ಹೊಂದಿದೆ. ದೈಹಿಕ ಹಾಗೂ ಮಾನಸಿಕ ಕ್ಷಮತೆಯನ್ನು ಬೇಡುವ ಪೊಲೀಸ್ ವೃತ್ತಿಯಲ್ಲಿರುವವರು ವಿವಿಧ ಕಾರಣಗಳಿಂದ ಕೆಲವೇ ವರ್ಷಗಳಲ್ಲಿ ಬೊಜ್ಜು ಬೆಳೆಸಿಕೊಳ್ಳುವುದು, ವಿವಿಧ ಕಾಯಿಲೆಗಳಿಗೆ ತುತ್ತಾಗುವುದು ಸಾಮಾನ್ಯವೆನಿಸಿದೆ. ಇವುಗಳಿಗೆಲ್ಲ ಪರೀಕದ ಪ್ರಕೃತಿ ಚಿಕಿತ್ಸಾ ಪದ್ಧತಿ ರಾಮಬಾಣವೆನಿಸಿಕೊಳ್ಳುವ ನಿರೀಕ್ಷೆ ಪೊಲೀಸ್ ಇಲಾಖೆಯದ್ದು.